ಅದಕ್ಕೆ ಇಂಚರ, ನನಗೆ ನೆನ್ಪ್ ಮಾಡಿದ್ದಕ್ಕೆ ತುಂಬಾ thanks, ಆದ್ರೆ ಅದು ನನ್ ಪ್ರಯಾರಿಟಿ ಕೂಡ ಅಂತ ಸಂಗಮ್ಗೆ ಉತ್ತರ ಕೊಟ್ಲು. ಅವಳು ಹೇಳಿದ್ ಕೇಳಿ ಸಂಗಮ್, ಅದ್ ಗೊತ್ತು ನನಗೆ, ಆದ್ರೆ ನಿನ್ ಈ ಆಟಿಟ್ಯೂಡ್ ನೋಡೋಕೆ ನಿನ್ನನ್ನ ಇಲ್ಲಿಗೆ ಕರ್ಸಿಲ್ಲ ನಾನು. ಮಯೂರ್ ಇಂಚರಾನ ಫಾಲೋ ಮಾಡ್ಕೊಂಡ್ ಬಂದವನು ಇಂಚರ ಸಂಗಮ್ ಒಟ್ಟಿಗೆ ಇರೋದು ನೋಡೋಕಾಗ್ದೆ ಸಡನ್ ಆಗಿ ಒಳಗಡೆ ನುಗ್ದ. ಅದನ್ ನೋಡಿ ಇಂಚರ ಫುಲ್ ಬ್ಲ್ಯಾಂಕ್ ಆಗ್ಬಿಟ್ಲು. ಸಂಗಮ್ಗಂತೂ ಸಿಕ್ಕಾಪಟ್ಟೆ ಕೋಪ ಬಂತು. ಯಾಕೆ ಅಂದ್ರೆ ಅವನಿಗೆ ಮಯೂರ್ ಮುಂಚಿನಿಂದಾನೂ ಬಿಸ್ನೆಸ್ ರೈವಲ್ ಆಗಿದ್ರಿಂದ ಅವನನ್ ಕಂಡ್ರೇನೆ ಆಗ್ತಿರ್ಲಿಲ್ಲ. ಇಂಚರ ಫುಲ್ ಶಾಕಲ್ ಎದ್ ನಿಂತು, ಮಯೂರ್ ನೀನೇನ್ ಮಾಡ್ತಿದ್ಯಾ ಇಲ್ಲಿ ಅಂತ ಕೇಳಿದ್ಲು. ಆಫೀಸ್ನಲ್ಲೇನೋ ಅನಿವಾರ್ಯವಾಗಿ ಅವನ್ ಜೊತೆ ಮೀಟಿಂಗ್ ಅಟೆಂಡ್ ಮಾಡಿದ್ರೂನು ಅವಳಿಗೆ ಯಾವುದೇ ರೀಸನ್ ಇಲ್ದೆ ಅವನ ಮುಖ ನೋಡೋಕು ಇಷ್ಟ ಇರ್ಲಿಲ್ಲ. ಆಗ ಮಯೂರ್, ನಾನು ನಿನ್ ಹತ್ರ ಏನೋ ಮಾತಾಡ್ಬೇಕು ಅಂತ ಹೇಳ್ದ. ಅವನು ಸಿಟ್ಟಲ್ಲಿ ಒಳಗಡೆ ಏನೋ ಬಂದ್ಬಿಟ್ಟ, ಆದ್ರೆ ಅವಳ ಹತ್ರ ಏನ್ ಮಾತಾಡ್ಬೇಕು ಅಂತ ಅವನಿಗೆ ಐಡಿಯಾನೇ ಇರ್ಲಿಲ್ಲ. ತನ್ ತಪ್ಪನ್ನ ಒಪ್ಕೊಂಡು ತಲೆ ಬಗ್ಗಿಸ್ಕೊಂಡು ನಿಂತ್ಕೊಳ್ಳೋ ಜಾಯಮಾನ ಅವನದಾಗಿರ್ಲಿಲ್ಲ. ಅವನು ಇವತ್ತು ಸಂಗಮ್ ಇಂಚರ ಮಾತಾಡ್ತಿದ್ದಾಗ ಒಳಗಡೆ ಬಂದು ತಪ್ಪು ಮಾಡಿದ್ರೂನು ಸೊಕ್ಕಿಗೇನೂ ಕಡಿಮೆ ಇರ್ಲಿಲ್ಲ. ಮನಸ್ನಲ್ಲಿ ಅವನಿಗೆ ಇಂಚರ ಕೈ ಹಿಡ್ಕೊಂಡು ಸಂಗಮ್ಮಿಂದ ದೂರ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಸಿದ್ರು ಆ ಹಕ್ಕನ್ನ ಅವನು ತುಂಬಾ ವರ್ಷದ ಹಿಂದೆನೆ ಕಳ್ಕೊಂಡ್ಬಿಟ್ಟಿದ್ದ. ಅವನ್ ಮಾತ್ ಕೇಳಿ ಇಂಚರ, are you serious? ನನಗ್ ನಿನ್ ಹತ್ರ ಮಾತಾಡೋಕ್ ಏನೂ ಇಲ್ಲ ಅಂತ ಮಯೂರ್ಗೆ ಮುಖದ ಮೇಲೆ ಹೊಡೆದಾಗ ಹೇಳಿದ್ಲು. ನಾನು ನಿನ್ನನ್ ಕೇಳ್ತಿಲ್ಲ, ಹೇಳ್ತಿದ್ದೀನಿ, ಹೊರಗಡೆ ಬಾ, ನಾನು ಮಾತಾಡ್ಬೇಕು ಅಂದ. ಆದ್ರೆ ಅವನ್ ಮಾತ್ ಕೇಳಿ ಸಂಗಮ್ ಸಿಟ್ಟಿಂದ, ನಿನಗೆ ಕಿವಿ ಕೇಳ್ಸಲ್ವಾ? ಅವಳೇನ್ ಹೇಳ್ತಿದ್ದಾಳೆ ಅಂತ ಕೇಳಿಸ್ಲಿಲ್ವೋ ಹೇಗೆ? ಅವಳಿಗೆ ನಿನ್ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ, ಇಷ್ಟು ಸಿಂಪಲ್ ಮ್ಯಾಟರ್ ಅರ್ಥ ಆಗಲ್ವಾ ನಿನ್ಗೆ ಅಂತ ಕೇಳ್ದ. ಆಗ ಮಯೂರ್ ಕೋಪದಿಂದ, you shut up, ನಿನಗೆ ಮಧ್ಯದಲ್ಲಿ ಮಾತಾಡೋ ರೈಟ್ಸ್ ಇಲ್ಲ ಅಂತ ಕಿರಿಚ್ದ. ಮಿಸ್ಟರ್ ಮಯೂರ್, ನಿನಗೂ ನನ್ನ ಹತ್ರ ಮಾತಾಡೋ ಯಾವುದೇ ರೈಟ್ಸ್ ಇಲ್ಲ ಅಂದ್ಲು. ಆಗ ಮಯೂರ್ ಕೋಪದಿಂದ, ಯಾಕೆ ಇಷ್ಟೊಂದು ಆಟಿಟ್ಯೂಡ್ ತೋರಿಸ್ತಿದ್ಯಾ? ಅಪ್ಪ ಇಲ್ದ ಇರೋ ಮಗುನ ಒಬ್ಳೆ ಸಾಕ್ತಿದ್ಯಾ ಅಂತಾನ, ಇಲ್ಲ ಇಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಹೆಲ್ಪ್ ಸಿಕ್ಕಿದೆ ಅಂತಾನಾ ಅಂತ ಸರ್ಕಾಸ್ಟಿಕ್ ಆಗಿ ಹೇಳ್ದ. How dare you ಅಂತ ಕೇಳ್ತಾ ಮಯೂರ್ ಹತ್ರ ಇನ್ನೇನ್ ಬರ್ಬೇಕು ಅಷ್ಟ್ರಲ್ಲಿ ಡೋರ್ ಕಡೆಯಿಂದ ಕೂಲ್ ಅಂಕಲ್ ಅಂತ ಸ್ವೀಟ್ ವಾಯ್ಸ್ ಬಂತು. ಆರ್ಯ ಡೋರ್ ಓಪನ್ ಮಾಡ್ಕೊಂಡು ಒಳಗಡೆ ಬಂದ. ಅವನು ನೋಡ್ತಿದ್ದ ಹಾಗೆ ಸಂಗಮ್ ಮತ್ ಇಂಚರ ತಮ್ ಕೋಪಾನ ಸಪ್ರೆಸ್ ಮಾಡ್ಕೊಂಡು ನಾರ್ಮಲ್ ಆಗೋಕೆ ಟ್ರೈ ಮಾಡಿದ್ರು. ಯಾಕೆ ಅಂದ್ರೆ ಆರ್ಯನ್ ಮುಂದೆ ಯಾವುದೇ ರೀತಿ ಗಲಾಟೆ ಆಗ್ಲಿ ವೈಲೆನ್ಸ್ ಆಗ್ಲಿ ನಡೆಯೋದು ಅವರಿಗೆ ಇಷ್ಟ ಇರ್ಲಿಲ್ಲ. ಆದ್ರೆ ಮಯೂರ್ಗೆ ಆರ್ಯನ್ನ ನೋಡ್ತಿದ್ದ ಹಾಗೆ ಸಿಟ್ಟು ಇನ್ನೂ ಜಾಸ್ತಿಯಾಗಿ ಅವನನ್ನ ಗುರಾಯ್ಸೋಕ್ ಶುರು ಮಾಡ್ದ.
ಇಷ್ಟೊತ್ತು ಹ್ಯಾಪಿಯಾಗಿದ್ದ ಆರ್ಯನ್ ಮುಖ ಮಯೂರ್ನ ನೋಡ್ತಿದ್ದ ಹಾಗೆ ಡಲ್ ಆಗೋಯ್ತು. ಅವನು ತನ್ ಪಪ್ಪಿ ಫೇಸಲ್ ಕೋಪ ತಂದ್ಕೊಂಡು, you bad people, ಮತ್ತೆ ಬಂದ್ರಾ? ನೀವ್ಯಾಕ್ ಫ್ರೆಂಡ್ಗ್ ತೊಂದ್ರೆ ಕೊಡಕ್ಕೆ ಮತ್ತೆ ಮತ್ತೆ ಬರ್ತೀರಾ ಅಂತ ಕೇಳ್ದ. ಮತ್ತೆ ಸಂಗಮ್ ಕಡೆ ನೋಡಿ, ಕೂಲ್ ಅಂಕಲ್, ಈ ಬ್ಯಾಡ್ ಅಂಕಲ್ ಇಲ್ಲೇನ್ ಮಾಡ್ತಿದ್ದಾರೆ? ಇವ್ರು ಇಲ್ಯಾಕ್ ಬಂದ್ರು? ಇವತ್ತು ಫ್ರೆಂಡ್ಗೆ ತೊಂದ್ರೆ ಕೊಡ್ತಾರಾ ಅಂತ ಇನ್ನಸೆಂಟ್ ಆಗಿ ಕೇಳ್ದ. ಅವನ್ ಮುಖದಲ್ಲಿ ಇಂಚರ ಬಗ್ಗೆ ಚಿಂತೆ ಎದ್ ಕಾಣ್ತಿತ್ತು. ಅದ್ರಿಂದ ಮಯೂರ್ ಇನ್ನೂ ಜಾಸ್ತಿ ಇರಿಟೇಟ್ ಆದ. ಇಂಚರ ಸನ್ನೆ ಮಾಡಿ ಆರ್ಯಂಗೆ ಸುಮ್ನಿರು ಅಂತ ಹೇಳಿ ತನ್ ಹತ್ರ ಕರೆದ್ಲು. ಅದನ್ ನೋಡಿ ಮಯೂರ್ ಸಿಟ್ಟಿಂದ, ಓಹೋಹೋಹೋ, ರಾಜ್ಕುಮಾರ ಬರ್ಬೇಕು, ಇಷ್ಟೊತ್ತು ತಮ್ ಬಗ್ಗೆನೇ ಮಾತಾಡ್ತಾ ಇದ್ವಿ ಅಂತ ಹೇಳ್ದ. ಆಗ Sangam, don't you dare to talk to him like this ಅಂತ ಹೇಳ್ದ. ಅವನಿನ್ನೂ ಚಿಕ್ಕ ಮಗು, ಚಿಕ್ಕ ಮಕ್ಕಳ ಜೊತೆ ಹೇಗ್ ಮಾತಾಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಅಲ್ಲ, ಇಷ್ಟ್ ಚಿಕ್ಕ ಮಗುನ ಹೇಟ್ ಮಾಡೋಕೆ ಮನಸ್ಸಾದ್ರೂ ಹೇಗ್ ಬರತ್ ನಿನಗೆ ಅಂತ ಕೇಳ್ದ. ಅದಕ್ಕೆ ಮಯೂರ್, ಯಾಕೆ ಅಂದ್ರೆ ಇವನು ದರಿದ್ರದ ಮಗು, ಅದರರ್ಥ ಏನು ಅಂತ ನಿನಗ್ ಗೊತ್ತಿರ್ಬೇಕು ಅಂತ ಇಂಚರ ಕಡೆ ನೋಡ್ತಾ ಹೇಳ್ದ. ಅವನು ತನ್ ಮಾತು ಮುಗ್ಸೋಕು ಮುಂಚೆನೆ ಇಂಚರ ಅವನ್ ಕೆನ್ನೆಗೆ ಜೋರಾಗ್ ಬಾರ್ಸಿದ್ಲು. ಇಂಚರ ತನಗ್ ಹೊಡೆದಿದ್ರಿಂದ ಅವಮಾನ ಆಗಿ ಮಯೂರ್, ನನ್ಮೇಲೆ ಕೈ ಮಾಡ್ತೀಯಾ, ಎಷ್ಟೇ ಧೈರ್ಯ ನಿನಗೆ ಅಂತ ಹೇಳ್ತಾ ಇಂಚರ ಹತ್ರ ಬಂದ. ಅಷ್ಟ್ರಲ್ಲಾಗ್ಲೇ ಸಂಗಮ್ ಅವರಿಬ್ಬರ ಮಧ್ಯೆ ಬಂದು ನಿಂತ್ಬಿಟ್ಟ. ಮಯೂರ್ ಬಾಯ್ ತೆಗ್ಯೋಕು ಮುಂಚೆನೆ, ನೋಡು ಮಯೂರ್, ಸರಿಯಾಗಿ ಕೇಳಿಸ್ಕೊ, ಮತ್ತೆ ಮತ್ತೆ ಹೇಳಲ್ಲ ನಾನು, this is your last chance. Aryan ಬಗ್ಗೆ ಕೆಟ್ಟದಾಗ್ ಮಾತಾಡೋದಿರ್ಲಿ, ಹಾಗೆ ಯೋಚನೆನೂ ಮಾಡ್ಬೇಡ, ಹಾಗೊಂದ್ ವೇಳೆ ಮಾಡಿದ್ರೆ ನಾನು ಮನುಷ್ಯ ಆಗಿರಲ್ಲ ಅಂತ ಹೇಳ್ದ. ಸಂಗಮ್ ಮತ್ ಮಯೂರ್ ಜೊತೆ ವಾದ ಮಾಡೋಕೆ ಇಷ್ಟ ಇಲ್ದೆ, ಔಟ್, ಈಗಿಂದೀಗ್ಲೇ ಹೊರಟೋಗು ಇಲ್ಲಿಂದ ಅಂತ ಹೊರಗಡೆ ಕೈ ತೋರ್ಸಿ ಹೇಳ್ದ. ಅದಕ್ಕೆ ಮಯೂರ್, ನನ್ನನ್ನೇ ಆಚೆ ಹೋಗು ಅಂತೀಯಾ? You have to pay for this, ಇದನ್ನ ನಾನು ಯಾವತ್ತೂ ಮರೆಯಲ್ಲ ಅಂತ ಇಂಚರ ಕಡೆ ಕೋಪದಿಂದ ನೋಡ್ತಾ ಹೇಳಿ ಅಲ್ಲಿಂದ ಹೊರಟೋದ. ಈ ಕಡೆ ಇಂಚರ ಕ್ಯಾಬ್ ಬುಕ್ ಮಾಡ್ಬೇಕು ಅನ್ನೋ ಅಷ್ಟ್ರಲ್ಲಿ ಸಂಗಮ್, ಅದರ ಅವಶ್ಯಕತೆ ಇಲ್ಲ, ನಾನ್ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ದ. ಆದ್ರೆ ಇಂಚರ, ಇಲ್ಲ ನಾವ್ ಹೋಗ್ತೀವಿ, ಸುಮ್ನೆ ನಿಮಗ್ಯಾಕ್ ತೊಂದ್ರೆ, ಇನ್ನೇನ್ ಐದ್ ನಿಮಿಷದಲ್ಲಿ ಕ್ಯಾಬ್ ಬರುತ್ತೆ ಅಂದ್ಲು. ಯಾಕೆ ಅಂದ್ರೆ ಅವಳು ಸಂಗಮ್ಮಿಂದ ಚಿಕ್ಕ ಹೆಲ್ಪ್ ಕೂಡ ತಗೊಳೋಕೆ ಇಷ್ಟಪಡ್ಲಿಲ್ಲ. ಆದ್ರೆ ಅವಳ ಹಠ ನೋಡಿ ಸಂಗಮ್, ನೋಡು, ಇದು ಹಠ ಮಾಡೋ ಸಮಯ ಅಲ್ಲ, ವಿಷಯನೂ ಅಲ್ಲ, ಜಸ್ಟ್ ಅ ಸಿಂಪಲ್ ಮ್ಯಾಟರ್, ನಾನ್ ಮನೆವರ್ಗೂ ಬಿಡ್ತೀನಿ, ಸುಮ್ನೆ ಕಾರ್ ಹತ್ತು ಅಂದ.
ಆರ್ಯಾನು, ಫ್ರೆಂಡ್ ಕೂಲ್ ಅಂಕಲ್ ಜೊತೆ ಹೋಗೋಣ್ವಾ ಪ್ಲೀಸ್, ಇನ್ಯಾವಾಗ ಅವ್ರನ್ ಮೀಟ್ ಮಾಡ್ತೀವೋ ಏನೋ ಅಂತ ಹೇಳ್ತಾ ಇಂಚರ ಸಂಗಮ್ ಇಬ್ರ ಕೈನೂ ಹಿಡ್ಕೊಂಡ. ಯಾಕೆ ಅಂದ್ರೆ ಅವನು ಸಂಗಮ್ ಜೊತೆ ಕಳೆಯೋ ಚಿಕ್ಕ ಮೊಮೆಂಟ್ ಕೂಡ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಿರ್ಲಿಲ್ಲ. ಅವನ್ ಮಾತ್ ಕೇಳಿ ಇಂಚರಾಗೆ ಕೋಪ ಬಂದ್ರೂ ಹೇಗೋ ಕಂಟ್ರೋಲ್ ಮಾಡ್ಕೊಂಡು ಹ್ಮ್ ಸರಿ ಅಂತ ಹೆಡ್ ಶೇಕ್ ಮಾಡಿ ಬ್ಯಾಕ್ ಪ್ಯಾಸೆಂಜರ್ ಸೀಟ್ನಲ್ಲಿ ಕೂತ್ಕೊಂಡ್ಲು. ಹೋಗೋ ದಾರೀಲಿ ಪೂರ್ತಿ ಸಂಗಮ್ ಆರ್ಯನ್ ತಮಾಷೆ ಮಾತ್ ಕೇಳಿ ಅವಳು ನಗ್ತಿದ್ರೂನು ಮನಸ್ನಲ್ಲಿ ಸಂಗಮ್ ಕೊಟ್ಟಿರೋ ಸಜೆಷನ್ನೇ ಗಿರ್ಕಿ ಹೊಡಿತಾ ಇತ್ತು. ಯಾಕೆ ಅಂದ್ರೆ ಲಾಯರ್ನ ಮೀಟ್ ಮಾಡೋದು ಅವಳಿಗೆ ಹೇಳದಷ್ಟು ಈಸಿ ಇರ್ಲಿಲ್ಲ. ಅವಳಿಗೆ ಇಲ್ಲಿ ತನಕ ಯಾವುದೇ ಲೀಗಲ್ ಮ್ಯಾಟರಲ್ಲೂ ಇನ್ವಾಲ್ವ್ ಆಗಿ ಎಕ್ಸ್ಪೀರಿಯನ್ಸ್ ಇರ್ಲಿಲ್ಲ. ಅದು ಅಲ್ಲದೆ ಅವಳಿಗೆ ಬರೋ ಸ್ಯಾಲರಿಲಿ ಲಾಯರ್ ಹಿಡಿದು ಅವ್ರ ಫೀಸ್ ಕೊಡೋದು ತುಂಬಾ ಕಷ್ಟ ಆಗಿತ್ತು. ಹಾಗೆ ಅವಳು ಈ ಜವಾಬ್ದಾರಿನೆಲ್ಲ ಸಂಗಮ್ ಹೆಗಲ್ ಮೇಲೆ ಹೊರ್ಸೋಕೆ ರೆಡಿ ಇರ್ಲಿಲ್ಲ. ಅವನ್ ಜೊತೆ ಆರ್ಯಂಗೆ ಎಂಥ ಸ್ಟ್ರಾಂಗ್ ಬಾಂಡಿಂಗ್ ಇದ್ರೂ ಆರ್ಯ ನನ್ ಜವಾಬ್ದಾರಿ, ನಾನೇ ಅವನನ್ನ ನೋಡ್ಕೋಬೇಕು ಅಂತ ಅನ್ಕೊಂಡ್ಲು. ಆದ್ರೂ ಅವಳಿಗೆ ಆರ್ಯನ್ ಸೇಫ್ಟಿನೇ ಫಸ್ಟ್ ಪ್ರಯಾರಿಟಿ ಅನ್ನೋದು ಸುಳ್ಳಾಗಿರ್ಲಿಲ್ಲ. ಹಾಗಾಗಿ ಈ ಸಲ ಏನೇ ಆಗ್ಲಿ ಪಪ್ಪ, ದೀಪಿಕಾ ಆರ್ಯಂಗೆ ಏನೇ ತೊಂದ್ರೆ ಮಾಡೋಕೂ ನಾನು ಅವಕಾಶ ಮಾಡಲ್ಲ. ಅವ್ರು ಏನೇ ಪ್ಲಾನ್ ಮಾಡ್ಲಿ ಅದಕ್ಕೆ ನಾನ್ ಸೊಪ್ಪು ಹಾಕಲ್ಲ. ಅದೆಷ್ಟೇ ಕಷ್ಟ ಬರ್ಲಿ ನಾನ್ ಫೇಸ್ ಮಾಡ್ತೀನಿ, ಆರ್ಯನ್ನ ಕಾಪಾಡ್ಕೊಂಡೇ ಕಾಪಾಡ್ಕೋತೀನಿ ಅಂತ ಡಿಸೈಡ್ ಮಾಡಿದ್ಲು. ಈ ಕಡೆ ದೀಪಿಕಾ ಕ್ಯಾಬ್ ಇಳಿತಾ ಇದ್ದ ಹಾಗೆ ಓಡ್ತಾ ಮನೆ ಒಳಗ್ ಬಂದ್ಲು. ಅತ್ತು ಅತ್ತು ಅವಳ ಕಣ್ಣೆಲ್ಲ ಊದ್ಕೊಂಡ್ಬಿಟ್ಟಿತ್ತು. ಕೂದ್ಲೆಲ್ಲ ಕೆದರಿ ತುಂಬಾ ಡಿಪ್ರೆಸ್ ಆಗಿರೋ ಥರ ಕಾಣ್ತಿದ್ಲು. ಅದೇ ಟೈಮ್ಗೆ ವನಜಾಕ್ಷಿ ಆರಾಮಾಗಿ ಹಾಲ್ನಲ್ಲಿ ಕೂತ್ಕೊಂಡು ಫೋನ್ ನೋಡ್ತಾ ಇದ್ರು. ಆದ್ರೆ ದೀಪಿಕಾ ಕಂಡೀಷನ್ ನೋಡಿ ಅವ್ರ ಕೈಲಿರೋ ಫೋನ್ ಕೆಳಗಡೆ ಬಿದ್ದೋಯ್ತು. ಅವಳು ಕೂತಲ್ಲಿಂದ ಗಾಬ್ರೀಲಿ ಎದ್ ಬಂದ್ಲು. ದೀಪಿಕಾ ಮುಖ ನೋಡಿದ್ರೇನೆ ಏನೋ ಎಡವಟ್ಟಾಗಿದೆ ಅಂತ ಹೇಳ್ಬೋದಾಗಿತ್ತು. ಮಗಳ್ ಸ್ಥಿತಿ ನೋಡಿ ವನಜಾಕ್ಷಿ ಉಸ್ರ್ ಮೇಲೆ ಕೆಳಗೆ ಆಯ್ತು. ಅವಳು ದೀಪಿಕಾನ್ ಸಮಾಧಾನ ಮಾಡೋಕೆ ಟ್ರೈ ಮಾಡ್ತಾ, ಮಗಳೇ ಏನಾಯ್ತು, ಏನಿದ್ ನಿನ್ನ ಅವತಾರ, ಬಾ ಕೂತ್ಕೊ ಮೊದಲು ಅಂತ ಹೇಳಿ ಅವಳ ಕೈ ಹಿಡ್ಕೊಂಡು ಸೋಫಾ ಮೇಲ್ ಕೂರ್ಸಿದ್ಲು.
Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.